Hi fam, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾವು ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಬಟ್ ಆದರೆ ಮಹಿ ನಮ್ಮ ಜೊತೆ ಬರ್ತಾ ಇಲ್ಲ, ನಾನು ಲಿಶಾಂತ್ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳಿದರೆ, ಮಾದೇಶ್ವರನ ಬೆಟ್ಟ ಸಡನ್ನಾಗಿ ಅಂತ ಹೇಳಿದ್ರೆ, ನಮ್ಮ ಆಂಟಿ ಇದ್ದಾರಲ್ವ, ನಮ್ಮ ಅಮ್ಮನ ತಂಗಿ, ಸೊ ಅವ್ರ ಮಗನಿಗೆ ಜೋಗಿ ಬಿಡಿಸ್ತಾರೆ. ನನ್ನ ತಮ್ಮನಿಗೆ ಇವತ್ತು ಜೋಗಿ ಬಿಡಿಸ್ತಾರೆ. ಸೊ ಹಂಗಾಗಿ ಇವತ್ತು ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾಳೆ ಬೆಳಿಗ್ಗೆ ಜೋಗಿ ಬಿಡಿಸ್ತಾ ಇದ್ದಾರೆ ಅವರು. ಸೊ ಹಂಗಾಗಿ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿ, ವಾರ ಮಾಡಿ, ಪೂಜೆ ಮಾಡಿ, ನಾನು ಲಿಶಾಂತ್ ರೆಡಿ ಆಗಿಬಿಟ್ಟು ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಈ ಒಂದು ಕುರ್ತಾ ನಂಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಎಷ್ಟು ಸಲ ಹಾಕ್ಕೊಂಡಿದ್ದೀನೋ, ಸೊ ಎಷ್ಟು ಸಲ ಹಾಕ್ಕೊಂಡ್ರು ಹಾಕೋಬೇಕು ಹಾಕೋಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ, ಅಷ್ಟು ಇಷ್ಟ ಈ ಒಂದು ಕುರ್ತಿ. ಸೊ ಈ ಕುರ್ತಿನ ನಾನು ಪರ್ಚೇಸ್ ಮಾಡಿದ್ದು ಯಾವುದು ಇನ್ಸ್ಟಾಗ್ರಾಮಲ್ಲಿ ಈ ಒಂದು ಪೇಜ್ ಇದೆ, ವೈಷ್ಣವಿ ಔಟ್ಫಿಟ್ಸ್. ಸೊ ಅಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಸೊ ಸಕ್ಕತ್ತಾಗಿದೆ ಈ ಒಂದು ಕಲರ್ ಕಾಂಬಿನೇಷನ್ ಅಂತೂ ತುಂಬ ಇಷ್ಟ ನನಗೆ. ಆ್ಯಂಡ್ ನಾನು ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ಕುರ್ತಾಗೆ ನಾನು ಗ್ರೀನ್ ಬ್ಯಾಂಗಲ್ ಹಾಕ್ಕೊಂಡಿದ್ದೀನಿ. ಯಾಕೋ ಏನಂತಾರೆ, ವಾಚ್ ಮತ್ತು ಬ್ರೇಸ್ಲೆಟ್ನ ಹಾಕೋಬೇಕು ಅಂತ ಅನ್ನಿಸ್ಲಿಲ್ಲ, ಬಳೆ ಹಾಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಬ್ಯಾಂಗಲ್ನ ವೇರ್ ಮಾಡಿದ್ದೀನಿ. ಎರಡು ಕೈಗೂ ಹಾಕ್ಕೊಂಡಿದ್ದೀನಿ, ಕೈ ತುಂಬ ಬ್ಯಾಂಗಲ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಲಿಶಾಂತು ನಾನು ಜಸ್ಟ್ ಇವಾಗ ಪೂಜೆ ಮಾಡಿದ್ವಿ. ನಾನು ಲಿಶು ಜಸ್ಟ್ ಇವಾಗ ಪೂಜೆ ಮಾಡಿದ್ವಿ. ಆ್ಯಂಡ್ ಇವಾಗ ಹೊರಡಬೇಕು, ಟೈಮ್ ಆಗಿದೆ. ನನ್ನ ಮಗ ರಂಗೋಲಿ ಎಲ್ಲ ಕೆಡಿಸ್ತಾ ಇದ್ದಾನೆ. ಲಿಶಾಂತ್, ಈಗಲ್ವಾ ಜೆ ಜೆ ಮಾಡಿದ್ದು? ಸ್ಟಾರ್ಟ್ ಆಯ್ತಾ ನಿಂದಾಗಲೇ? ರಂಗೋಲಿ ಅಂತೂ ಅವನು ಒಂಚೂರು ರಂಗೋಲಿ ಬಿಡೋದಿಲ್ಲ. ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದೆ ಅಂದರೆ ಹೆಂಗೆ ಮಾಡಿದ್ದಾನೆ ಅಲ್ಲಿ ಡ್ಯಾನ್ಸ್ ಮಾಡಿಕೊಂಡು. ಸೊ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೂ ತುಂಬಾ thanks. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಹೊರಡೋಣ, ಟೈಮ್ ಆಗಿದೆ. ಆ್ಯಂಡ್ ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಾ ಇದೆ. ರೀಲ್ಸ್ ಮಾಡೋಣ, ರೀಲ್ಸ್ ಮಾಡೋಣ, ರೀಲ್ಸ್ ಮಾಡೋಣ. ಸೊ ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಮಳೆ ಸಡನ್ನಾಗಿ ಬರುತ್ತೆ, ಸಡನ್ನಾಗಿ ನಿಂತೋಗುತ್ತೆ ಹಂಗೆ. ಕೈ ಮುಳುಗಿ ಬಾ ಲಿಶಾಂತ್. ವಾ, ಜೆ ಜೆ
ಜೆ ಜೆ ಜೆ ಜೆ ಕೈ ಮುಗಿಯಪ್ಪ.
ಇವತ್ತು ದೇವರಿಗೆ ತುಪ್ಪ ದೀಪ ಹಚ್ಚಿದ್ದೀನಿ. ಹ್ಮ್ ಕೈ ಮುಗಿರಿ ಲಿಶಾಂತ್. ನನ್ನ ಮಗ ಕೈ ಮುಗಿತಿದ್ದಾನೆ ಜೆ ಜೆಗೆ.
ಜೆ ಜೆ ಕೈ ಮುಗಿಯಪ್ಪ.
ಇವತ್ತು ಲಿಶಾಂತ ಪೂಜೆ ಮಾಡಿದ್ದು, ಲಿಶಾಂತ ಪೂಜೆ ಮಾಡಿದ್ದು ಇವತ್ತು.
ಕೈ ಮುಗಿಯಪ್ಪ ಮಾಮಿ, ಕೈ ಮುಗಿ.
ಕೈ ಮುಗಿರಿ.
ಮಾಮಿ ಕೈ ಮುಗಿ, ಕೈ ಮುಗಿ. ಜೆ ಜೆ ಕೈ ಮುಗಿ.
ಜೆ ಜೆ ಮಾಡು.
ಜೆ ಜೆ ಮಾಡು. ಜೆ ಜೆ ಕೈ ಮಾಡು. ಕೈ ಮುಗಿಯಪ್ಪ. ಹಾಂ, ಜೆ ಜೆ. ಹಾಂ, ಜೆ ಜೆ ಕೈ ಮುಗಿ.
ತಕೊಂಡ್ರಾ?
ಹ್ಞೂ
ಹಿಂಗೆ ಬನ್ನಿ. ಅದು ಫಸ್ಟ್ ಹಾಕ್ಬಿಟ್ಟು ಸೆಕೆಂಡ್ ಇದನ್ನ ಹಾಕ್ಬೇಕಾಯ್ತದ. ಇವತ್ತು ದೇವರಿಗೆ ತುಪ್ಪ ದೀಪ ಹಚ್ಚಿದ್ದೀನಿ. ಆ್ಯಂಡ್ ಇವತ್ತು ನಾವು ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಲಿಶಾಂತ್ ಪೂಜೆ ಮಾಡ್ದ ಇವತ್ತು ನನ್ನ ಜೊತೆ ಅಲ್ವಾ ಪುಟಣಿ?
ಹ್ಞೂ ಹ್ಞೂ
ಇವತ್ತು ಸಿಂಪಲ್ಲಾಗಿ ರಂಗೋಲಿ ಬಿಟ್ಟಿದ್ದೀನಿ. ಆ್ಯಂಡ್ ತುಳಸಿ ಹತ್ರ ಈ ರೀತಿ ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಟು ಹಿಂಗೆ ರೆಡಿ ಮಾಡಿದ್ದೀನಿ ನೋಡಿ. ನನ್ನ ಮಗ ನನ್ನ ಮಗನೇ ಸಾಕು ರಂಗೋಲಿ ಎಲ್ಲ ಇದು ಮಾಡೋದಕ್ಕೆ. ನೋ ನೋ ಜೆ ಜೆ ಅರ್ಥ ಮಾಡುತ್ತೆ ನಿಂಗೆ. ಹಾಂ ಹಾಂ ಕೈ ಮುಗಿಬೇಕಷ್ಟೇ. ಕೈ ಮುಗಿ ಜೆ ಜೆಗೆ. ಲಿಶು ನೋ.
ಬಾಯ್ ಮಾಡು.
ಬಾಯ್ ಪುಟಾಣಿ. ಪಪ್ಪ ಹತ್ರ ಇರ್ತೀಯಾ? ಅವ್ನು ಟಮಟೆ ಸೌಂಡು ಟಮಟೆ ಸೌಂಡಿಗೆ ನೋಡ್ತಾ ಇದ್ದಾನೆ. ನಾನು ಈ ಒಂದು ಕಾಲೇಜ್ ಬ್ಯಾಗಲ್ಲಿ ಲಗೇಜ್ ಎಲ್ಲ ಹಾಕ್ಕೊಂಡಿದ್ದೀನಿ. ನಂದು ಲಿಶಾಂತ್ ಇಬ್ರದ್ದೇ ಅಲ್ವಾ ಅಂತ ಹೇಳಿ ಬ್ಯಾಗ್ ಎತ್ಕೊಂಡೆ. ಮಹಿ ಬರೋಂಗಿದ್ದಿದ್ರೆ ಲಗೇಜ್ ದೊಡ್ಡದೇ ಎತ್ಕೋಬೇಕಾಗಿತ್ತು ಬ್ಯಾಗು. ಸೊ ಇವಾಗ ಲಾಕ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಆಂಟಿ ಮನೆಗೆ. ಆಂಟಿ ಮನೆ ಇಲ್ಲೇ ರಾಮನಗರದಲ್ಲೇ ಇರೋದು. ಸೊ ನಮ್ಮಮ್ಮ ಅವರೆಲ್ಲ ಬಂದಿರ್ತಾರೆ. ಸೊ ನಾವು ಹೋಗೋಣ ಬನ್ನಿ, ಹೋಗೋಣ. ಪುಟಾಣಿ ಬಾಯ್.
ಒಂದು ಚಪ್ಪಲಿನೂ ಏನಾದರೂ ತಗೋಬೇಕಿತ್ತು,
ನಡೀರಿ ತಗೊಳ್ಳೋಣ.
Shoe type.
ಹೌದು, ಶೂ ತಗೊಳ್ಳೋಣ. ಲಿಶಾಂತ್ಗೆ ಶೂ ತಗೊಳ್ಳೋಣ ಅಂತ ಬಂದಿದ್ದೀವಿ ಇಲ್ಲಿ. ಲಿಶಾಂತ್ ನೋಡಿ. ಲಿಶಾಂತ್ ಚೆನ್ನಾಗಿದ್ಯಾ ಮಗ್ನೆ? ಒಂದು ಆ ಥರದ್ದು, ಇನ್ನೊಂದು ಈ ಥರ ಶೂ ಟೈಪ್ ನೋಡ್ತಾ ಇದ್ದೀವಿ. ಅದ್ರಲ್ಲಿ ಕಲರು ಇದೆ, ಆ ಕಲರ್ದು ಒಂದಿದೆ. ಇದೇ ಕಲರ್ ಇರಲಿ, ಇದೇ ಚೆನ್ನಾಗಿದೆ.
ನಿಶಾಂತ್ ಇಲ್ಲಿ ಪುಟಾಣಿ ಬನ್ನಿ ಬನ್ನಿ ಪುಟಾಣಿ. ಎಸ್,
ಅದ್ರಲ್ಲಿ
ಚಪ್ಪಲಿ ಮಗ್ನೆ ಅದು ನಿಂದು ಹೊಸದು.
ಲೈಟ್ ಬರೋದು ನೋಡ್ತಾವ ನಾನು.
ಲೈಟ್ಸ್ ಅದು ಲೈಟ್ಸ್. ಕೆಲವೊಂದು ಸೌಂಡ್ ಬರುತ್ತೆ ಇಲ್ಲ, ಸೌಂಡ್ ಎಲ್ಲ ಬೇಡ, ಹಿಂಗೆ ಬರುತ್ತಾ?
ಅದು ಬರ್ತದೆ ಸೌಂಡು.
ಇಲ್ಲ, ಲೈಟ್ಗೆ ಸೌಂಡ್ ಬರಲ್ಲ.
ಹ್ಞೂ
ಸೌಂಡ್ ಇದ್ರೆ
ನನ್ನ ಮಗ ನಡೆಯೋದು ಇಂಪಾರ್ಟೆಂಟ್ ಅಂದರೆ ಮುಂದಕ್ಕೆ ಹಾಕೋಬೋದಲ್ಲ ಅವನು.
ಹ್ಞೂ ಆಯ್ತು ಬರೋ ಲಿಶು ಬಮ್ಮ. ಇದು ಇನ್ನೊಂದು ಪೇರ್ ಕೊಡಿ.
ಇದೆ ಅಂಕಲ್.
ಇದು ಇನ್ನೊಂದು ಪೇರ್ ಕೊಡಿ. ಇದು
ಕೊಟ್ಟ ಕೊಟ್ಟ की जोड़ी का कौन दे रही है इनको?
ಸೊ ಅದು ಓಕೆ ಮಾಡಿದ್ದೀವಿ. ಇನ್ನೊಂದು ನೋಡ್ತಾ ಇದೀವಿ, ಇನ್ನೊಂದು ಕೊಡಿ ಇದು.
कवर the option है
ಇನ್ನೊಂದು ಈ ಥರ ನೋಡ್ತಾ ಇದೀವಿ, ಈ ಥರದ್ದು ಶೂ.
ಪುಟಾಣಿ ಓಯ್ ಲಿಶೋ ಬಾಯ್ಲಿ ಬಾಯ್ಲಿ
ಅಲ್ಲಿ ಪಪ್ಪ ಕರೀತಾ,
ಬಾಯ್ಲಿ.
ಬನ್ನಿ ಬನ್ನಿ.
ಇಲ್ಲ,
ಏನೋ ಹಾಕ್ಬಿಟ್ಟಿದ್ದಾರೆ ನನ್ನ ಕಾಲಿಗೆ ಅಂತ.
ಯಾವ್ದಾರ ತಗೊಳ್ಳಿ.
ಎಲ್ಲಿದೆ?
ಸ್ಕ್ಯಾನರ್ ಸ್ಕ್ಯಾನರ್ the option.
ಹಾ, ಅದಿರ್ಲಿ. ಆ ಶೂ ಒಂದು ಕೊಡಿ.
शू की जोड़ी का
ಇದು
ಹ್ಞೂ, ಅದು ಕೊಡಿ.
जोड़ी सोलह नंबर
ಎರಡು ಟ್ರೈ ಮಾಡ್ತೀನಿ.
यहाँ तो जी स्कैनर जो जी यहाँ।
ಹ್ಮ್ ಇದು ಬೇಕಾ ನಿಮಗೆ? ಸೊ ಇದೊಂದು ನೋಡ್ತಾ ಇದ್ದೀವಿ, ಕ್ರಾಕ್ಸ್ ಥರ ಗೇಮ್ ಆನ್ ಅಂತ. ಹಾಕೊಳ್ಳಿ ಲಿಶು, ಎರಡು ಹಾಕ್ಸಿ, ಎರಡು ಹಾಕ್ಕೊಂಡ್ರೇನೆ ಅವ್ನು ನಡೆಯೋದು ಗೊತ್ತಾಗೋದು.
ಹ್ಮ್ ಸರಿ ಆಯ್ತು. ಯೂಸ್ ಮಾಡ್ತಾ ಇದ್ದಾರೆ ಆ ತರ ಬಂದ್ರೆ ಒಂದ್ ಜೊತೆ ಸಪರೇಟ್ ಆಗಿ ಯೂಸ್ ಮಾಡಿ ಕೊಡಿ. ಸರಿ ಆಯ್ತು. ಪ್ಯಾಕ್ ಕರ್ಕೋದೆ ಅಲ್ಲ, ಈಗಲೇ ಹಾಕೋತೀರಾ? ಪ್ಯಾಕ್
ಹುಡುಗಿ ಹುಡುಗಿರ್ನ ಮಾತಾಡ್ಸ.
ಹೌದಾ? ಸರಿ, ಪ್ಯಾಕ್ ಕರ್ಕೋದೆ ಅಲ್ಲ.
ಇದ್ರಲ್ಲಿ ಸೈಜ್ ಚೆನ್ನಾಗಿ ಕಾಣಿಸ್ತೈತೆ. ಚೆನ್ನಾಗಿ ಕಾಣ
ಇದನ್ನ ಬೈ ಮಾಡಿದ್ವಿ ಆ್ಯಂಡ್ ಇನ್ನೊಂದು ಕ್ರಾಕ್ಸ್ ಬೈ ಮಾಡಿದೀವಿ. ಸೊ ಇವಾಗ ಹೊರಡ್ತಾ ಇದೀವಿ. ಬಂದಿದ್ದು ಇವಾಗ ಸಿಗ್ನಲ್ ಬಿಟ್ಟಿದೆ, ಹೊರಡ್ತಾ ಇದೀವಿ ನಾವು. ಅಲ್ಲೇ ಬಿಟ್ಬಿಡ್ತೆ ಕಣವ ಇದೆ ಬ್ಯಾಲೆ. ಏ ಬ್ಯಾರೆ ಬಂದ ಅಲ್ಲಿಂದ ಬ್ಯಾರೆಲ್ಲವ. ವಾ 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 ಇರು.
ಲೋ ಕ್ರಾಸ್ ಹಂಗೆ, ಅದಕ್ಕೆ ನಿಧಾನಕ್ಕೆ ನಿಲ್ಸ್ಕೊಂಡು ಕ್ರಾಸ್ ಮಾಡ್ಬೇಕು.
ನಮ್ಮಮ್ಮ ನಮ್ಮ ಅತ್ತೆ ಬರ್ತಾ ಇದ್ದಾರೆ. ಅವರು ಇವಾಗ ಬಂದ್ರು ಅನ್ಕೊಳ್ತೀನಿ. ಅಕ್ಕನ ಮನೆಯಿಂದ ನಡ್ಕೊಂಡ್ ಬರ್ತಾ ಇದ್ದಾರೆ ಈಗ. ಈಗ ಆಂಟಿ ಮನೆ ಅಕ್ಕನ ಮನೆ ಇಬ್ರು ಅಕ್ಕಪಕ್ಕನೆ, ಸ್ವಲ್ಪ ದೂರ ಅಷ್ಟೇ. ಅಂದ್ರೆ ಇಲ್ಲಿ ಅವ್ರ ಮನೆ, ಅಲ್ಲಿ ನಮ್ಮ ಅಕ್ಕನ ಮನೆ, ಒಂದೇ ಏರಿಯಾ. ಹ್ಮ್ ಕಳೀತಿದ್ದಾನೆ, ಬರುತ್ತೀರೋ ಅಜ್ಜಿ.
ಆಗ್ಲೆಲ್ಲ ಹೋಗ್ಲಿಲ್ಲ.
ನಾವೆಲ್ಲ ಹೊರ್ಟೋಗ್ತೀವಿ ಬಿಟ್ಬಿಟ್ಟು ಅಂತ ಅವನು. ಸುಮ್ಮನೆ ಮಗ ನನ್ ಮಗ ಶುಭ.
ಸೊ ಈಗ ಅಲ್ಲೇ ಹೊರಗಡೆನೆ ವೆಯ್ಟ್ ಮಾಡ್ತಾ ಇದ್ದಾರೆ ಆಂಟಿ. ಚಿನ್ನು ಹಾಯ್ ಮಾಡ್ತಾವಳೆ ಚಿನ್ನಕ್ಕ. ಹಾಯ್
ಬಟ್ ನಾವಿನ್ನ ಏನು ರೆಡಿ ಆಗಿಲ್ಲ.
ಚಿನ್ನು, ಹಾಯ್ ಮಾಡು. ಹಾಯ್ ಚಿನ್ನು. ನಮ್ಮ ಚಿನ್ನು ಇಷ್ಟು ದಿನ ನಮ್ಮ ಮನೇಲಿದ್ಲು, ನಿನ್ನೆ ಅವ್ರ ಮನೆಗೆ ಬಂದ್ಲು ಅಲ್ವಾ ಚಿನ್ನು? ಅಂಕಲ್ ನಾಷ್ಟ ಆಯ್ತಾ?
ಆಯ್ತಮ್ಮ, ನಡಿಯಪ್ಪ, ಆಯ್ತು ಆಯ್ತು, ಕಡೆ ಮಾಡಕ್ಕೆ.
ಆಯ್ತಣ್ಣ.
ನಾವೆಲ್ಲ ಹುಡುಗರು ಹೋದಾಗ
ಇಷ್ಟು ಎತ್ಕೋಗ್ಬೇಕಾ ಲಗೇಜು?
ಹಾ
ಊಟ ಮಾಡ್ರಿ.
ಇವಳು ನಾನು ಊಟ ಮಾಡೋದು ಮಾಡ್ತಾರಲ್ಲಪ್ಪ.
ಆಯ್ತಮ್ಮ.
ಅಷ್ಟೇ.
ನನ್ನ ತಮ್ಮ ನಾಷ್ಟ ಮಾಡ್ತಿದ್ದಾನೆ.
ಚೆನ್ನಾಗಿದ್ಯಪ್ಪ?
ಓ
ಹ್ಞೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಫ್ಯಾನ್ ಹಾಕ್ಲಾ?
ಹ್ಞೂ, ಎಲ್ಲ ಜೊತೆ Family ಹೋಗೋಣ ಬನ್ನಿ ಅಂದ್ರೆ.
ಇಟ್ಕೊಳ್ಳಿ, ಫ್ಯಾನ್ ಹಾಕ್ತೀನಿ.
ದೀಪ ಅನ್ಸವ್ರೆ.
ಇಷ್ಟು ಲಗೇಜ್ ಎತ್ಕೋಬೇಕಾ? ಯಪ್ಪ,
ಅಣ್ಣನ
thank you.
ಏನ್ ಎತ್ಕೊಂಡು ಹೋಗೋರು ನೀವ? ಎತ್ಕೊಂಡು ಹೋಗೋರು ನಾವು ತಾನೆ.
ಹೇಳಿ ಇನ್ನೊಂದ್ಸಲ
ಅಲ್ಲ, ಎತ್ಕೊಂಡು ಹೋಗೋರು ನೀವ, ಎತ್ಕೊಂಡು ಹೋಗೋರು ನಾವು ತಾನೆ.
ಆಂಟಿ.
ಊಟ ಸ್ವಲ್ಪ ಮಾಡಿ.
ಹಾಂ ಇರೋ.
ವಿಶಾಲ್, ಅಕ್ಕನ ಹೆಂಗ್ ನೋಡ್ತಿದ್ದೆ? ನನಗೆ ಎಷ್ಟು ಸಲ ನೋಡಿದೀನಿ ಅಂದ್ರೆ
ಬಿಸಿಲಿಂದ ಬಂದಿದ್ದಕ್ಕೂ ತಣ್ಣಗೆ ನೀರು ಕುಡಿತಿರೋದಕ್ಕೆ ಸಮಾಧಾನ ಆಯ್ತೈತೆ
ಅವಳು ಗೋಬಿ ಎಲ್ಲ ತಿಂತಾಳೆ ಅಣ್ಣ.
ಕರಿ ಕವರ್ ಕೊಡಮ್ಮ.
ಏನಪ್ಪ
ನೋಡಿ. ಇನ್ನು ಈ ಸುಬ್ಬನ್ ನೋಡಿ, ಇವನು
ಇಲ್ಲ, ಬೇಡ, ಅಲ್ಲೇ
ಲಿತಾಂತ್ ಅಣ್ಣ ಕರೀತಾನೆ ನೋಡಿ ಲಿತಾಂತ್.
ಫೋನ್ ಮಾಡಿ ಅವರು ಇಲ್ಲಿ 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 ಮಾಡ್ಕೋಗುವ
ಬಂದು ನೋಡಲ್ಲ ನಿಮ್ಮಮ್ಮ.
ಅದಕ್ಕೆ ನಮ್ಮ ಮಮ್ಮಿ ಸಣ್ಣ ಆಗ್ಬೇಡ ಅನ್ಸುತ್ತೆ.
ಅನ್ನಲ್ಲ. ಅದಕ್ಕೆ ಏನಂದ್ರು ಅವ್ರಂದ್ರು, ಈಗ ಹೋಗಿ ಮನಿಕತ್ತೀವಲ್ಲ ನೈಟು
ಓ, ನೀನೇ ಮಮ್ಮಿ ಐತೆ
ಅದಕ್ಕೆ ಮಮ್ಮಿ ಸಣ್ಣ ಆಗ್ಬೇಡ ಅನ್ಸುತ್ತೆ.
ಮೈಲಿಗೆ ಆಯ್ತದೆ, ತಿರ್ಗಾ ಅಲ್ಲೊಂದ್ಸರಿ ಮಾಡೇ ಮಾಡ್ತಾರೆ, ಇಲ್ಲೂ ದುಡ್ಡು ಕೊಟ್ಟು
ಎಲ್ಲಿಗೆ?
ಇದ್ರಲ್ಲ
ಮಾಡಿ
ಏ ಪುಟಣ್
ಐತಾ?
ಮಾಡ್ತೀರಾ ಅಂದ್ರು.
ಪುಟಣಿ
ಅಲ್ಲೇ ಮಾಡ್ಸೋಣ.
ಇಶು,
ಎಲ್ಲಿಗೆ ಹೇಳು?
ಇಲ್ಲಿ ಅಲ್ಲಿ ಎತ್ಕೊಬಂದ ಮನೆಯಿಂದ. ಇಲ್ಲ, ಇಲ್ಲಿ ಅಜ್ಜಿ ಹತ್ರ ಇಸ್ತಾನೆ, ಹಳೆ ಅಜ್ಜಿ ಒಂದು ಹಿಂದ್ಗಡೆ ಮನೆ ಒಂದು ಮನೆ ಕೊಟ್ಟವ್ರೆ.
ಹೋದ ಒಬ್ಬನೇ. ಬೆಳಕು ಹಿಂಗ್ ಬೀಸ್ತೈತೆ.
Enjoy bro, enjoy.
ನೀ ಯಾಕಪ್ಪ ಬರಲ್ಲ ನಾಳೆ ಬರೋ ಇದಕ್ಕೆ?
ನಿಮ್ಮ ಮಗಳು ಕೇಳಿ ಯಾಕೆ ಅಂತ.
ಯಾಕೆ ಬೇಡ.
ಆಫೀಸ್ಗೆ ಹೋಗೋದ್ ಬಿಡ್ವೆ ಅವರು
ಏ
ಟ್ರಿಪ್ಪು ಕರ್ಕೊಂಡು ಹೋಗಲ್ಲ, ಟ್ರಿಪ್ಪು ಕರ್ಕೊಂಡು ಹೋಗಲ್ಲ ಅಂತಾಳೆ.
ನಾಲ್ಕು ದಿನ.
ಅದಕ್ಕೆ ರಜೆ ಹಾಕೊಂಡು ಹೋಗಿದ್ರೆ ಇವಾಗ ಕಾಂಪನ್ಸೇಟ್ ಮಾಡಕ್ಕೆ ಹೋಗಕ್ಕಾಗಲ್ಲ.
ಜೊತೆಲಿ ಬರ್ದಿರ ಈಗ ಬಾವ ಬರ್ತಾ ಇಲ್ವೇ?
ಅದಾದ್ರೆ ಇವ್ರು ಇಷ್ಟು ಸಡನ್ ಆಗಿ ಪ್ಲಾನ್ ಮಾಡಿದ್ರೆ ಹೆಂಗ್ ಗೊತ್ತಾಗುತ್ತೆ?
ಏ ಮಗ, ನಮಗೂ ಗೊತ್ತಿಲ್ಲ. ಮನೆ ದೇವ್ರಿಗೆ ಹೋದ್ವಿ.
ನಾವು
ಹೋಗ್ಬಿಟ್ಟು ಅವರು ನಾವು ನೋಡೋಣ ಅಂದ್ಬಿಟ್ಟು ಗುಡ್ಡನ್ ಬಿಡಿಸ್ಬೇಕು, ತೊಂಬತ್ತು ವರ್ಷ ಆಯ್ತೈತೆ ಅಂದ್ರು. ಅವ್ರಂದ್ರು ಒಳ್ಳೆ ಟೈಮೇ ಬಿಡಿಸ್ಬಿಡ್ರಿ ಅಂತ ಕಾವಡಿ ಹಾಕ್ತಾರಲ್ಲ, ಅದಾಕ್ ನೋಡಿ.
ಹ್ಮ್
ತಿರ್ಗಿ ಇನ್ನೊಂದು ತಾವು ಕೇಳ್ದೋ ಚನ್ನಪಟ್ಟಣದ ಹತ್ರ, ಅವ್ರು ಬಿಡಿಸ್ಬಿಡಿ ಅಂದ್ರಲ್ವಾ.
ಹ್ಮ್ ಹ್ಮ್
ಅದಕ್ಕೆ ಹೆಂಗಿರುವೆ ನಾವು ಮನೆ ದೇವ್ರಿಗೆ ಹೋಗಿ ಬೆಟ್ಟಕ್ಕೆ ಹೋಗ್ಬೇಕಾಯ್ತು ಉಳ್ಸೇವೆ ಎಲ್ಲ ಮಾಡಕ್ಕೆ.
ಹ್ಮ್
ಯಾಕೆ ಹೋಗೋದು? ಒಂದೇ ಸರಿ ಉಳ್ಸೇನು ಹೋಯ್ತದೆ, ಇವನ್ಗೂ ಬಿಟ್ಟು ಗುಡ್ಡನ್ ಬಿಡಿಸ್ದಂಗೆ ಆಯ್ತದೆ.
ತಂದು ಅವನ ಹಂಗೆ ಬರ್ತಾನಂತ
ಒಂದೇ ಸರಿ ಆಯ್ತದೆ, ಡಬ್ ಡಬಲ್ ಖರ್ಚು ಯಾಕೆ?
ಊಟಕ್ಕೆ ಪುಳಿಯೋಗರೆ ಮತ್ತೆ ಚಿತ್ರಾನ್ನ. ಹ್ಮ್.
ಯಶುಮಾ ಆ ಮಾಡು ಮಾ, ಆ ಮಾಡು. ಯಶುಮಾ ಬಲ್ಲಿ ಆ ಮಾಡು.
ಮಂಗಳ ಓಯ್,
ತಿನ್ನ ಚಿನ್ನು ನೀನು. ಏನಿದು ಕೆಂಪಾಯ್ತಲ್ಲ, ಏನದು ಗುಳ್ಳೆನಾ ಸೊಳ್ಳೆ ಕಚ್ಚಿರೋದ?
ನೀನ್ ಯಾಕೋ ಹಿಂಗ್ ತೂರಾಡ್ತಾ ಇದೀ?
ಅವನು ಹಂಗೆ ಕಣೋ ಆಟ ಆಡ್ಕೊಂಡು ತಿನ್ನೋದು. ನಾನು ಆಟ ಆಡಿದ್ರೆ ನಿಂಗೆ ತೂರಾಡ್ದಂಗೆ ಕಾಣಿಸ್ತೀನಿ ನಮ್ಮಮ್ಮ.
ಓ,
ಈ ಪುಟಾಣಿ ಗುಡ್ ಬಾಯ್.
ಹಸಿಗೆ ಎಣ್ಣೆ ಹೊಡೆದ.
Tight tight full tight ಯಾರ್ದು
Lakshmi hi Lakshmi.
R C B match ಇವತ್ತು ಫುಲ್ ಇದ್ದಿದ್ರೆ ಇವತ್ತು ಫುಲ್ ಆಗ್ಬಿಟ್ಟಿರೋದು ಬಾಟ್ಲಿ.
ಆರ್ ಸಿ ಬಿ ಸೋತಂದ್ರೆ ಏನ್ ಮಾಡ್ತೀರಾ?
ಹಾ, ಆದ್ರೂ ಕುಡಿತೀವಿ.
ಫ್ರೆಂಡ್ಸ್, ನಾನು ರೀಲ್ಸ್ ಮಾಡಿಕೊಂಡು ಟೆರೆಸ್ ಮೇಲೇ ಇದ್ದೆ. ಇವರೆಲ್ಲ ಪ್ಯಾಕ್ ಮಾಡಿಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ. ಹೋಗೋಣ, ಸ್ಲಿಪ್ಪರ್ ಹಾಕ್ಕೊಂಡು. ನಿಶಾಂತ್ ಶೂ ಏನು
ಶೂ ಬಿಟ್ಬಿಟ್ಟು ಬರ್ತಿರೋದು.
ಫೋಕಸ್ ಐತಿಲ್ಲ?
ಪೂಜೆ ಮಾಡೋದೆಲ್ಲ ಮಾಡ್ಕೊಳ್ಳಿಲ್ವಾ?
ಇಲ್ಲ, ನಂಗೇನು ಗೊತ್ತು, ನಂಗೆ ಯಾರು ಕರೆದಿದ್ರಿ?
ಮತ್ತೆ ಯಾರು ನೀ ಕರಿ, ನಾನು ಕೆಳಗಡೆ ಇದೀನಿ ಅನ್ಕೊಂಡೆ.
ನಾನು ರೀಲ್ಸ್ ಮಾಡ್ತಾ ಇದ್ದೆ. ಓ, ಆಗಲೇ ಎಲ್ಲ ಸೀಟ್ ಇಟ್ಕೊಬಿಟ್ಟಿದ್ದೀರಾ?
ಒಂದು ಒಳ್ಳೆ ನೋಡ್ತಿದ್ದು ವಿಡಿಯೋ ಬಂತು.
ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ. ಹಾಯ್ ಚಿನ್ನು. ಮಹಿ ಬರಲ್ಲ ನಮ್ಮ ಜೊತೆ, ಅವರು ಬೆಳಿಗ್ಗೆ ಎದ್ದು ಆಫೀಸ್ಗೆ ಹೋಗಬೇಕು. ಅವ್ರ ಮಗನಿಗೆ ಶೂ ಹಾಕ್ತಾ ಇದ್ದಾರೆ ಅವರು. ಸೊ ಹಂಗಾಗಿ ನಾವು ಹೋಗ್ತಾ ಇದ್ದೀವಿ. ಮಹಿ ಒಬ್ಬರು ಮಿಸ್ಸು, ಮಹಿ ಮತ್ತು ನಮ್ಮಪ್ಪ ಮಿಸ್.
ಏ ವಿಂಡೋ ಪಕ್ಕ ಇರ್ತದೆ ನೋಡು, ಆ ಕಡೆ ಸೈಡು.
ಅತ್ತೆ ಹನೂರಲ್ಲಿ ನಿಲ್ಸಿದ್ದೀವಿ ನಾವು, ಟೀ ಕುಡಿಯೋಣ ಅಂತ ಹೇಳಿ. ನಮ್ಮ ಭಾವ ಏನೋ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾನೆ ಅಂತ ನಿಲ್ಸವ್ರೆ.
ಅದು ವಾಶ್ರೂಮ್ ಅದು. ಹಾ ಐತೇನೋ ಅದು ನೋಡು ಅಂದ್ರು ಅಲ್ಲಿ ವಾಸ ಅಂತ ಯಾರೋ ಬಾಟ್ಲ್ ಹಾಕೊಂಡ್ರು.
ಹನೂರು ತಂದೂರಿ ಚಾಯ್ ಅಂತ. Tea tea tea
ಹೋಗಿಲ್ಲ, ಹೋಗಿ ಬರೋಗ್ರಿ ಮೊದ್ಲೇ. ಕೊಡಿಲಿ ಫೋನು, ಫೋನ್ ಕೊಡು. ಓ ಯಾ
ಎಮರ್ಜೆನ್ಸಿ.
ಎಷ್ಟ್ ಜನ ಬಿಡ್ತಿ?
ಮಮ್ಮಿನ ಕರ್ಕೋಗೆ.
ಏ ಹದ್ನಾಲ್ಕು ಜನ ಕಣ.
ಸೊ ಇವಾಗ ಹಾ ಇಲ್ಲಿ ಟೀ ಕುಡಿಯೋಣ ಅಂತ ನಿಲ್ಸಿದೀವಿ. ನನ್ನ ಮಗ ನಾನು ಇಬ್ರು ಚೆನ್ನಾಗಿ ನಿದ್ದೆ ಮಾಡಿ ಇವಾಗ ಎದ್ದಿದ್ದೀವಿ. ಈ ನಿಶಾಂತ್ ನೋಡಿ. ಪುಟಾಣಿ
ಬಿಸಿ ಕುಟ್ಕೊ ಅಂತ.
ಹೆಂಗಿತ್ತು?
ನಿನ್ನ ದಿನ
ಎರಡು ದಿನ ಸಂದೀಪ್ ಒಂದೇ ದಿನ. ಸೊ ಇವಾಗ ಏನು ಅಲ್ಲ ಹೇಳ್ದೆ. ಸೊ ಮಹಿಗೆ ಕಾಲ್ ಮಾಡೋಣ ಇರಿ, ಏನು ಮಾಡ್ತಿದ್ದಾನೆ ಅಂತ ಕೇಳೋಣ.
ಅಲ್ಲೆಲ್ಲೂ ಇಲ್ಲ.
ಅವ್ರು ವಾಶ್ರೂಮ್ಗೆ ಹೋಗೋದಕ್ಕೆ ನಿಂತಿದ್ದಾರೆ. ಸೊ ಮಹಿಗೆ ಕಾಲ್ ಮಾಡಿಬಿಟ್ಟು ಏನು ಮಾಡ್ತಿದ್ದಾರೆ ಅಂತ ಕೇಳೋಣ. ಅವರೇನು ನಾನು ಬಂದಿದ್ದೀನಿ ಅಂತ ಫ್ರೆಂಡ್ಸ್ ಜೊತೆ ಚೆನ್ನಾಗಿ ಜಾಲಿ ಜಾಲಿ ಸಂಡೇ ಅಲ್ವಾ, ಫುಲ್ ಜಾಲಿ ಜಾಲಿ ಮಾಡ್ತಾ ಇರ್ತಾರೆ.
ಹೇಳಿದ ತಕ್ಷಣ ಮೊಬೈಲ್ ಹಿಡ್ಕೊಂಡ್ಬಿಡ್ತಾನೆ.
ಬ್ಲಾಗರ್ ಅಂದ್ರೆ ಹಂಗೇನೆ, ಪ್ರತಿಯೊಂದನ್ನು ಹೇಳ್ಬೇಕಲ್ವಾ. ನೋಡಿ ನಮ್ಮಮ್ಮ ನೋಡಿ, ನಮ್ಮಮ್ಮ ನನ್ನ ತಮ್ಮನಿಗೆ ನನ್ನ ನಮ್ಮಮ್ಮ ನನ್ನ ತಮ್ಮನಿಗೆ ರಸ್ ಕೊಡಕ್ ಬರ್ತಾ ಇತ್ತು. ನಾನು ಕ್ಯಾಮ್ರಾ ಹಿಡ್ಕೊಂಡ ತಕ್ಷಣ ಅವನು ಟರ್ನ್ ಆಗ್ಬಿಟ್ಟ. ಇಲ್ಲಿ ತಿನ್ನು ತಿನ್ನೋದೇ ಉಂಟಂತೆ. ಮಗನ್ಗೆ ರಸ್ ಕೊಟ್ಟು ಕೂಡ್ಸವ್ರೆ.
ಮನೇಲಿ ಫ್ರೀಡಮ್ ಇಲ್ಲ ತಿನ್ನೋದಕ್ಕೆ, ಅದಕ್ಕೆ
ಆರಿ
ಮಮ್ಮಿ ಟೀ ಅಂತ ಕುಡ್ಕೊಂಡು ಹೋಗ್ರಿ.
ಯಾವ್ದಿದು?
ಬಿಡು, ಅವ್ರಿಗೆ ಆಗಲ್ಲ.
ಈ ಈ ಕಡೆ ಆಯ್ತಾ?
ತಿನ್ನಲಿ ಶಾನ್.
ಯಾರಿಗೇನೇನೋ ಅಂದ್ರೆ ಇವನಿಗೆ ಲಾಲಿಪಾಪ್ ನೋಡಿ, ಇವನಿಗೆ ಲಾಲಿಪಾಪ್ ಬೇಕಂತೆ. ಲಕ್ಷ್ಮಿಗೆ ನನ್ನ ಮಗ ರಸ್ ತಿಂತವನೆ. ಚೆನ್ನಾಯ್ತಾ ಟೇಸ್ಟು?
ಡಸ್ಟ್ ಎಲ್ಲ ತಿನ್ಬಾರ್ದು ಕಣೋ.
ತಿನ್ಬಾರ್ದು ಕಣೋ, ಇಬ್ರು ಮಮ್ಮಿನೂ ಕೊಟ್ಟು ಕೂಡ್ಸವ್ರೆ.
ಈಗ ಇವ್ರು ಯಾಕೆ ನಾನಲ್ಲ ಹೊಡಿತೀನಿ.
ಈಗ ಹೊಟ್ಟೆ
ನೀರು ಯಾವುದು ಫಿಲ್ಟರ್ ನೀರ ಏನು?
ನೀರು ಚೆನ್ನಾಗಿದೆ ಸಂದೀಪ.
ನಮ್ಮ ಫ್ರೆಂಡ್ ಕುಡಿಬೇಕಾಯ್ತು ಎರಡು ಕ್ಯಾನ್
ಟೀ ಇದೇನದು ಏನಂತಾರೆ ಇದನ್ನ? ಮಡ್ ಮಡಿಕೆ ಟೀ. ಮಡ್ ಅಂತ ತಾನೇ ಮಡ್ ಕೆಫೆ ಅಂತ ಕರಿ ಹೇಳ್ತಾರೆ. ಏನೋ ಒಂದು ಮಡ್ಕೆಲ್ ಕೊಟ್ಟವ್ರು ನೋಡಿ ಟೀನ.
ಅವ್ರು ಕೊಡ್ಬಿಡು, ಕೂತಾನ ಅವನ ಜೊತೆ ಹೋಗಿ.
ತಗೊಂಡ್ರೆ ಯಾಕೆ ತಗೊಂಡ್ರಿ ಅಂತಿದ್ರು. ಇಲ್ಲಮ್ಮ, ಹುಡುಗರಿಗೆ ಇವ್ನು ನೆನ್ಸ್ಕೊಂಡೆ ತಗೊಂಡಿದ್ದು. ಅವ್ನು ಯಾಕೆ ಅಂದ್ರೆ ಗೆಳಗಳು ತತ್ತ ಏನಾಗ ಕೊಡಿಸು ಅಂತಾನಲ್ಲ ಅದಕ್ಕೆ. ಅವ್ನಿಗೇನೋ ಗೊತ್ತಿಲ್ಲಮ್ಮ, ಅವ್ನಿಗೆ ಐನೂರು ರೂಪಾಯಿದು ಐವತ್ತು ರೂಪಾಯಿದಲ್ಲಿ ನೂರು ರೂಪಾಯಿದಲ್ಲಿ ಅಮ್ಮ ಏನಮ್ಮ
ಬ್ಲಾಗ್ ಮಾಡ್ತಿದ್ಯಾ ಸೀನಾ?
ವ್ಲಾಗ್ ಮಾಡ್ತಾ ಇದ್ದೀನಿ ಕಣೋ.
ಐದು ರೂಪಾಯಿದಲ್ಲಿ ತಿಂಡಿ ಬೇಕಂತ.
ತುಟಿನೇ ಕಚ್ಕೊಂಡ್ಬಿಡ್ತಾವೆ.
ನಂಗ್ ಬೇಡ, ಯಾಕೆ
ಅಯ್ಯ, ಅವಳಿಗೆ ಹಾಲು ಹೇಳಿದೀನಿ ಕೊಡಿ.
ಅತ್ತೆ ಕೊಡೆ.
ಕುಡಿಲ್ಲ, ಮೈಂಡ್ ಚೇಂಜ್ ಆಯ್ತದೆ.
ಇಸ್ಕೊಬಿಡಕ ಹೊರ್ಗೆ ಹಾಕೊಳ್ಳೋಣ.
ಚಿರ್ಮುರಿ ಹೇಳಿದ್ವಿ. ಅಂಡ್ ಇಲ್ಲಿ ನಿಪ್ಪಟ್ಟು, ಚಕ್ಲಿ.
ಚೆನ್ನಾಗೈತೆ. ಏ ಹಾಕೊಂಡಿದ್ದಲ್ಲ ನೀನು.
ಅದೇನು
ಓ ಅದಕ್ಕ ನಾನು ಉಳ್ದೇಟ್ಗೆ ಏನ್ ಹಿಂಗ್ ಕೂತ್ಕೊಬಿಟ್ಟವಲ್ಲ.
ಅದಕ್ಕೆ ನಾನು ಹಿಂಗ್ ಮನೆಗಿದೆ ನಡ ಹಿಡ್ಕ
ಅಲ್ಲಿ ಬಾ, ನಾನು ಕುತ್ಕೋತೀನಿ ಅಪ್ಪನ ಹತ್ರ ಕುತ್ಕೋ, ಇಲ್ಲಾಂದ್ರೆ ಯಾರಿಗಾರ ಒಂದು ಎಷ್ಟೊತ್ತು ಎರಡು
ಬಾ ವರಿಕ ಬೇಡ ಅಂತಾನೆ ನಾನು ಆರಾಮಾಗಿ ಮನೆಗೆ ಚಾಪೆ ಕೊಟ್ಬಿಡು, ಉದ್ದದಕ್ ಮನಿಕತ್ತೀನಿ ಆರಾಮಾಗಿ.
ತೋರ್ಸ್ಬಿಟ್ಟ ನೀನು. ಅಯ್ಯೋ, ನಾನು ಹೆಂಗೋ ತಿಂತ ಇದ್ದೆ, ತೋರ್ಸ್ಬಿಟ್ಟ ನೀನು.
ನಾನೇ ಕಟ್ಲೆ ಬಾ ಅಂತ ಬರೋಲ್ಲ ಅಂದ.
ಅದ್ ಅಷ್ಟೊತ್ತು ಅಷ್ಟೊತ್ತು ಇದು ಮಾಡ್ಕೋ.
ಜೇಜಿ ಮಾದು ಊ ಜೀಜಿ ಪುಟ್ಟಣಿ ಜೀಜಿ ಎಲ್ಲ ಇಲ್ಲಿ ಕಾಲೆಲ್ಲ ತೊಳ್ಕೊಂಡು ಕಾಲೆಲ್ಲ ತೊಳ್ಕೊಂಡು ಕಾಲೆಲ್ಲ ತೊಳ್ಕೊಂಡು ಇವಾಗ ಧೂಪ ಹಾಕೋಣ ಅಂತ ಹೋಗ್ತಾ ಇದೀವಿ.
ಕುದಕ್ಕೆ ಹಾಕ್ಬೇಡ, ಈ ಸೈಡಲ್ಲಿ ಹಾಕಿದ್ರೆ ಹೀಗೆ ಬಂದ್ಬಿಡೋದು. ಇವ್ರು ಕೊಡೋ ಚಕ್ಕೆ ಪುಡಿ ನಾವು ಮನೇಲೇ ಪುಡಿ ಮಾಡ್ಕೊಂಡು ಬಂದ್ವಿ.
ಪುಟಾಣಿ
ಎಲ್ಲ ಸೈಡ್ ಫೋಟೋ ಹೊಡೆಯೋದು.
ಜಸ್ಟ್ ಇವಾಗ ಮಾದೇಶ್ವರಂ ಬೆಟ್ಟಕ್ಕೆ ರೀಚ್ ಆಗಿದ್ದೀವಿ ನಾವು. ಲಾಸ್ಟ್ ಇಯರು ಯಾವ ಒಂದು ಮಠದಲ್ಲಿ ರೂಮ್ ಬುಕ್ ಮಾಡಿದ್ವೋ ಈ ವರ್ಷನೂ ಅದೇ ಮಠದಲ್ಲೇ ಬುಕ್ ಮಾಡಿದ್ದೀವಿ. ಲಿಶಾಂತ್ಗೆ ಮುಡಿ ಕೊಡ್ಸೋದಕ್ಕೆ ಅಂತ ಬಂದಿದ್ವಿ ಗೊತ್ತಾ, ಈ ಮಠಕ್ಕೆ ರೂಮ್ ಬುಕ್ ಮಾಡ್ಕೊಂಡಿದ್ವಿ. ಮಾದೇಶ್ವರಂ ಬೆಟ್ಟಕ್ಕೆ ಬಂದಾಗ ಈ ಇಲ್ಲೇ ನಾವು ರೂಮ್ ಮಾಡಿದ್ದು ಲಿಶಾಂತ್ಗೆ ಮುಡಿ ಕೊಡ್ಸೋದಕ್ಕೆ ಅಂತ ಬಂದಾಗ. ಸೊ ಇವಾಗ ಇದೇ ರೂಮೇ ಸಿಕ್ಕಿದೆ ನಮಗೆ, ಇಲ್ಲೇ ಇಲ್ಲೇ ಸಿಕ್ಕಿದೆ. ಎಲ್ಲ ಲಗೇಜ್ ಎಲ್ಲ ಇಳಿಸ್ಕೊಳ್ತಾ ಇದ್ದಾರೆ, ರೂಮ್ ಚೆಕ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದಾರೆ ಎಲ್ಲರೂ.
ಜಿರಳೆ ಇಲ್ಲ ಕಣಕ್ಕ, ಜಿರಳೆ ಕೊಡ್ತೀನಿ.
ಥೂ,
ಬಿಸಾಕ್ಬಿಟ್ಟು ಕೈ ತೊಳೆಯೋದು ಕೆಲವರೆಲ್ಲ.
ಇದು ಈ ಒಂದೇ ರೂಮಾ?
ತಗೊಳ್ಳಿ ಬಂದು.
ಇದು ಮಾಮೂಲಿ ಲಾಸ್ಟ್ ಟೈಮ್ ನೋಡಿದ್ರಲ್ಲ, ಸೇಮ್ ಟು ಸೇಮ್ ಹಾಗೆ ಇದೆ ರೂಮು. ಆ್ಯಂಡ್ ಇಲ್ಲಿ ಕರ್ಟನ್ಸು, ಒಂದು ಸಿಂಕು.
ಆ ಕಡೆಯಿಂದ
ಸಿಗ್ ಬಂದ್ವಿ.
ಬೇಕು ತಾನೇ.
Baby dance dance dance. ಓ, ನೀನೇ ಮಾಡ್ಬೇಕಾ? Dance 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 baby. Lishant, ಏನು ಒಂದೇ ಸ್ಟೆಪ್ ಹಾಕ್ತಿದ್ಯಾ? ಬೇರೆ ಬೇರೆ ಹಾಕು. ಏ, ಈ ವಿಡಿಯೋ ಮಾಡ್ತಿದ್ಯಾ ನೀನು?
ಅವ್ನಿಗೆ ಶಗ್ಗಿನ್ಕಿ ಮಾಡ್ಸ, ಅವ್ನು ಮಾಡ್ತಾ ಇದ್ದೀನಿ ಕಣ, ಅವ್ನಿಗೆ ಮಾಡಿಸ್ತಾ ಇದ್ದೀನಿ.
ಬೇಡ, ವಾಯ್ಸ್ ಚೆನ್ನಾಗಿಲ್ಲ. ಆಯ್ತು ಲಿಶಾಂತ್, ಇಲ್ಲಿ ಶಗ್ಗಿನ್ಕಿ ಶಗ್ಗಿನಕ ಶಗ್ಗಿನ್ಕಿ ಶಗ್ ಶಗ್ಗಿ ಶಗ್ಗಿ ಶಗ್ ಕೆಂಚಕ್ಕ ನಿಂಗಕ್ಕ.
ಏಯ್.
Dance baby dance dance dance.